ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಭಾರತದಲ್ಲೇ ಅತಿ ದೊಡ್ಡ ಜೈಲು ಎಲ್ಲಿದೆ? A Delhi, B Ballari, C Tihar, D Pune. ಸರಿಯಾದ ಉತ್ತರ ಆಪ್ಷನ್ ಸಿ ತಿಹಾರ್. ಎರಡನೇ ಪ್ರಶ್ನೆ, ಸೋನಿ ಯಾವ ದೇಶದ company? A America, B Japan, C China, D India. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜಪಾನ್ ದೇಶ. ಮೂರನೇ ಪ್ರಶ್ನೆ, ಯಾವ ಮರವನ್ನು ಕತ್ತರಿಸಿದರೆ ರಕ್ತಸ್ರಾವವಾಗುತ್ತದೆ? ಎ ಬ್ಲಡ್ವುಡ್, ಬಿ ಮಾವು, ಸಿ ಬೇವು, ಡಿ ಬಾಳೆ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬ್ಲಡ್ವುಡ್. ನಾಲ್ಕನೇ ಪ್ರಶ್ನೆ, ಮನುಷ್ಯ ನಿದ್ರೆ ಇಲ್ಲದೆ ಎಷ್ಟು ದಿನ ಬದುಕಬಲ್ಲ? ಎ 10 ದಿನ, ಬಿ 8 ದಿನ, ಸಿ 15 ದಿನ, ಡಿ 11 ದಿನ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ 11 ದಿನ. ಐದನೇ ಪ್ರಶ್ನೆ, ಯಾವ ದೇಶವು ಕೇವಲ 40 ನಿಮಿಷಗಳ ರಾತ್ರಿಯನ್ನು ಹೊಂದಿದೆ? A Japan, B Hong Kong, C Norway, D Bhutan. ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ ದೇಶ. ಆರನೇ ಪ್ರಶ್ನೆ, ಪ್ರಪಂಚ ರಕ್ತದಾನ ದಿನೋತ್ಸವವನ್ನು ಯಾವ ದಿನದಂದು ಆಚರಿಸುತ್ತಾರೆ? A 18 June, B 10 July, C 14 June, D 22 April. ಸರಿಯಾದ ಉತ್ತರ ಆಪ್ಷನ್ ಸಿ 14 ಜೂನ್. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Ghana, B Togo, C Japan, D China.
ಸರಿಯಾದ ಉತ್ತರ ಆಪ್ಷನ್ ಸಿ ಘಾನಾ ದೇಶ. ಎಂಟನೇ ಪ್ರಶ್ನೆ, ಯಾವ ದೇಶವನ್ನು ನದಿಗಳ ದೇಶ ಎಂದು ಕರೆಯುತ್ತಾರೆ? A Tokyo, B Brazil, C Japan, D India. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬ್ರೆಜಿಲ್ ದೇಶ. ಒಂಬತ್ತನೇ ಪ್ರಶ್ನೆ, ಪುರಾಣಗಳ ಪ್ರಕಾರ ಗಂಗಾದೇವಿಯ ವಾಹನ ಯಾವುದು? ಎ ಹಂಸ, ಬಿ ಮೀನು, ಸಿ ಮೊಸಳೆ, ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸಳೆ. 10ನೇ ಪ್ರಶ್ನೆ, ರಾತ್ರಿ ಈ ಆಹಾರವನ್ನು ತಿಂದರೆ ದಪ್ಪ ಆಗೋದು ಗ್ಯಾರಂಟಿ. ಎ ಮೊಸರು, ಬಿ ಗಿಣ್ಣು, ಸಿ ಚಪಾತಿ, ಡಿ ಅನ್ನ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಗಿಣ್ಣು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.